ನಮಸ್ಕಾರ ಎಲ್ಲರಿಗೂ, Sahana satwik aduge mane YouTube ಚಾನಲ್ಗೆ ಸ್ವಾಗತ. ಇವತ್ತು ಹೂಕೋಸು ಪಲ್ಯ ಮಾಡೋದು ಹೆಂಗಂತ ನೋಡೋಣ ಬರ್ರಿ. ಇವಾಗ ಟೊಮೊಟೊ, ಈರುಳ್ಳಿ, ಆಮೇಲೆ ಒಂದು ಬೆಳ್ಳುಳ್ಳಿ, ಒಂದು ನಾಲ್ಕು ಹಸಿರು ಮೆಣಸಿನ್ಕಾಯಿ ಹಾಕ್ಬಿಟ್ಟು ಕುಕ್ಕರ್ಗೆ ಇಟ್ಕೊಳ್ಳೋಣ್ರಿ, ಬೇಯಿಸ್ಕೊಳ್ಳೋಣ್ರಿ. ಒಂದು ನಾಲ್ಕು ಮೂರು ನಾಲ್ಕು ವಿಸಿಲ್ ಕೂಗಿಸ್ಕೊಳ್ಳೋಣ್ರಿ. ಇವಾಗ ಗ್ಯಾಸ್ ಆನ್ ಮಾಡಿಬಿಟ್ಟು ಒಂದೆರಡು ಚೊಂಬಷ್ಟು ನೀರು ಹಾಕ್ಬಿಟ್ಟು ಕಾಯ್ಸಕ್ಕೆ ಬಿಡೋಣ್ರಿ. ಕಾದ ನಂತರ ಗ್ಯಾಸ್ ಆಫ್ ಮಾಡ್ಕೊಂಬಿಟ್ಟು ಆ ನೀರನ್ನು ಎಲೆಕೋಸು ಈ ಥರ ಹೂಕೋಸು ಚೆನ್ನಾಗಿ ಹೆಚ್ಚಿಬಿಟ್ಟು ತೊಳೆದು ಆ ಥರ ಇಟ್ಕೊಂಡಿದ್ದೀನಿ ರೀ. ಅದಕ್ಕೆ ಬಿಸಿನೀರು ಹಾಕಿ ಒಂದು ಮುಚ್ಚಳ ಮುಚ್ಚಿ ಇಡೋಣ್ರಿ. ಇವಾಗ ಒಂದು ಮೂರು ನಾಲ್ಕು ಸ್ಪೂನು ಕಾರ್ನ್ಫ್ಲೋರ್ ಹಾಕ್ಕೊಳ್ಳೋಣ್ರಿ. ಒಂದು ನಾಲ್ಕು ಮೂರು ನಾಲ್ಕು ಸ್ಪೂನು ಮೈದಾ ಹಿಟ್ಟು ಮೈದಾ ಹಾಕ್ಕೊಳ್ಳೋಣ್ರಿ. ಕಾರ್ನ್ಫ್ಲೋರ್ ಎಷ್ಟು ಹಾಕ್ಕೊಂಡಿರ್ತೇವಲ್ಲ ರೀ ಅಷ್ಟೇ ಮೈದಾ ಹಾಕ್ಕೊಳ್ಳೋಣ್ರಿ. ಹಾಕೊಂಬಿಟ್ಟು ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಒಂದು ಸ್ವಲ್ಪ ಅರಿಶಿನ ಹಾಕೊಂಬಿಟ್ಟು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ರೊಟ್ಟಿಗೆ ಹಚ್ಕೊಂಡು ತಿನ್ನೋಕೆ ತುಂಬ ಸಖತ್ತಾಗಿರುತ್ತೆ ರೀ. ರೊಟ್ಟಿ ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ ರೀ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳೋಣ್ರಿ. ಹಾಕೊಂಬಿಟ್ಟು ಚೆನ್ನಾಗಿ ಕಲಸಿ ಇವಾಗ ಈ ಕಡೆ ಬಾಯ್ಲ್ ಮಾಡೋಕಿಟ್ಟಿದ್ವಲ್ಲ ರೀ, ಅದನ್ನು ಕುಕ್ಕರ್ ಆಫ್ ಮಾಡ್ಕೊಳ್ಳೋಣ್ರಿ. ಇವಾಗ ಸಣ್ಣದಾಗಿ ಹೆಚ್ಚಿರೋ ಹೆಚ್ಚಿಟ್ಕೊಂಡಿರುವಂತಹ ನೋಡಿರಿ ಹೂಕೋಸನ್ನು ಎಲ್ಲ ಹಿಟ್ಟೊಳಗೆ ಹಾಕಿಬಿಟ್ಟು ಚೆನ್ನಾಗಿ ಕಲಸ್ಕೊಳ್ಳೋಣ್ರಿ. ಚೆನ್ನಾಗಿ ಆ ಥರ ಕಲಸ್ಬಿಟ್ಟು ಈಗ ಕುಕ್ಕರ್ ಮುಚ್ಚಳ ತೆಗೆದು ಇದನ್ನು ಬಾಯ್ಲ್ ಮಾಡಿದ್ವಲ್ರಿ, ಇದೆಲ್ಲ ಮಿಕ್ಸಿ ಮಾಡ್ಕೊಳ್ಳೋಣ್ರಿ, ಅಂದರೆ ಗ್ರೈಂಡ್ ಮಾಡ್ಕೊಳ್ಳೋಣ್ರಿ. ಇವಾಗ ಒಂದು ಪಾತ್ರೆ ಇಟ್ಕೊಂಡ್ಬಿಟ್ಟು ಗ್ಯಾಸ್ ಆನ್ ಮಾಡಿಕೊಂಡು ಒಂದು ಪಾತ್ರೆ ಇಟ್ಕೊಂಡು ಇಟ್ಕೊಳ್ಳೋಣ್ರಿ. ಇಟ್ಕೊಂಡ್ಬಿಟ್ಟು ಎಣ್ಣೆ ಹಾಕ್ಕೊಳ್ಳೋಣ್ರಿ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾದ ನಂತರ ಒಂದೊಂದೇ ಎಲೆಕೋಸು ಈ ಥರ ಕರ್ಕೊಳ್ಳೋಣ್ರಿ. ಸೇಮ್ ಗೋಬಿ ತಿಂತೇವಲ್ರಿ, ಅದೇ ಫ್ಲೇವರ್ ಬರುತ್ತೆ, ಬಟ್ ಇದು ಗೊಜ್ಜು ರೀ. ಅಂದರೆ ಜಾಸ್ತಿ ಹುರ್ಕೋಬಾರ್ದು ರೀ, ಜಾಸ್ತಿ ಕರಿಬಾರ್ದು, ಸ್ವಲ್ಪನೇ ಕರಿದ್ಬಿಟ್ಟು ಎತ್ಕೊಂಬಿಡೋಣ್ರಿ. ನೋಡಿರಿ, ಎಣ್ಣೆ ಒಳಗೆ ಜಾಸ್ತಿ ಫ್ರೈ ಮಾಡೋದು ಬೇಡ. ನೋಡಿರಿ, ಸ್ವಲ್ಪ ಬಾಯ್ಲ್ ಆಗೋವರೆಗೂ ಎಣ್ಣೆ ಒಳಗೆ ಮುಳುಗಿ ಈ ಥರ ಬಾಯ್ಲ್ ಆದರೆ ಸಾಕು. ನೋಡಿರಿ, ಇಷ್ಟಾದರೆ ಸಾಕು.
ಇವಾಗ ಅದು ಮಿಕ್ಸಿ ಮಾಡಿಟ್ಕೊಂಡಿದ್ದೀನಿ ರೀ. ಅದೇ ಎಣ್ಣೆಗೆ ಇವಾಗ ಗ್ಯಾಸ್ ಆನ್ ಮಾಡ್ಕೊಂಬಿಟ್ಟು ಸಣ್ಣದಾಗಿ ಒಂದೆರಡು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ ರೀ. ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ್ರಿ. ಇವಾಗ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳೋಣ್ರಿ. ಹಾಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ನೋಡಿರಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ರೊಟ್ಟಿಗೆ ಚಪಾತಿಗೆ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ ರೀ ನೆಂಚ್ಕೊಂಡು ತಿನ್ನೋಕ್ಕೆ. ನೋಡಿರಿ, ಸ ಎಲ್ಲ ಫ್ರೈ ಮಾಡ್ಕೊಳ್ಳೋಣ್ರಿ. ಇವಾಗ ನೋಡಿರಿ, ಈ ಥರ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋಣ್ರಿ. ಫ್ರೈ ಮಾಡಿಕೊಂಡು ಅದೇನು ಗ್ರೈಂಡ್ ಮಾಡಿಟ್ಟಿದ್ನಲ್ರಿ ಟೊಮೊಟೊ ಎಲ್ಲ ಹಾಕ್ಬಿಟ್ಟು ಅದನ್ನ ಹಾಕ್ಕೊಳ್ಳೋಣ್ರಿ. ಹಾಕೊಂಬಿಟ್ಟು ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಮಿಕ್ಸ್ ಮಾಡಿಕೊಂಡು ಇವಾಗೇನು ಫ್ರೈ ಮಾಡಿದ್ವಲ್ರಿ, ಕರ್ದಿದ್ವಲ್ಲ, ಅದನ್ನೆಲ್ಲ ಹೂಕೋಸನ್ನು ಹಾಕೊಂಬಿಟ್ಟು ಎಲ್ಲ ಫ್ರೈ ಮಾಡೋಣ್ರಿ. ನೋಡಿರಿ, ಈ ಥರ ಎಲ್ಲ ಫ್ರೈ ಮಾಡ್ಕೊಳ್ಳೋಣ್ರಿ. ಸ್ವಲ್ಪ ಕೊತ್ತಂಬರಿ ಹಾಕ್ಬಿಟ್ಟು ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ನೋಡಿರಿ, ರೊಟ್ಟಿ ಚಪಾತಿಗೆ ಚೆನ್ನಾಗಿರುತ್ತೆ ರೀ, ತುಂಬ ಸಖತ್ತಾಗಿರುತ್ತೆ. ಈ ಹೂಕೋಸು ಪಲ್ಯ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಒಳಗೆ ಹೆಂಗಿತ್ತು ಅಂತ ತಿಳಿಸ್ರಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ನೋಡಿರಿ, ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿರುತ್ತೆ ರೀ ಅಲ್ವಾ? ನೋಡಿರಿ, ಎಷ್ಟು ಚೆನ್ನಾಗಿ ಬಂದಿದೆ. ಧನ್ಯವಾದಗಳು ರೀ.